ಪ್ರತಿ ವರ್ಷ ನವೆಂಬರ್ ತಿಂಗಳು ಬಂತಂದ್ರೆ ಅಯ್ಯಪ್ಪ ಭಕ್ತರಿಗೆ ಭಕ್ತಿಯೋಗದ ಮೂಲಕ ಶಾಸ್ತನ ನೋಡುವ ತವಕ ಉಂಟಾಗುತ್ತದೆ. ಮೂರು ತಿಂಗಳುಗಳ ಕಾಲ ಅಯ್ಯಪ್ಪ ಮಾಲಧಾರಿಗಳು ವ್ರತ ಉಪವಾಸಗಳನ್ನು ಮಾಡುತ್ತಾ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುತ್ತಾರೆ. ಅಯ್ಯಪ್ಪ ಮಾಲೆ ಧರಿಸುವವರು ಕಡ್ಡಾಯವಾಗಿ ನಲವತ್ತೊಂದು ದಿನಗಳ ಕಾಲ ಬ್ರಹ್ಮಚರ್ಯವನ್ನ ಪಾಲಿಸುತ್ತಾರೆ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಅದೇನೆಂದ್ರೆ ನಲವತ್ತೊಂದು ದಿನಗಳ ಕಾಲ ಮನಸ್ಸು, ಆಲೋಚನೆ ಹಾಗೂ ಮಾತನ್ನು ಒಂದೇ ಶಕ್ತಿಯಲ್ಲಿ ವಿಲೀನಗೊಳಿಸುವ ಸಮಯದ ಮಿತಿಯಾಗಿದೆ. ನಲವತ್ತೊಂದು ದಿನಗಳ ಕಾಲ ಮಾನವ ಅಭ್ಯಾಸಗಳನ್ನ ಬದಲಾಯಿಸಿಕೊಳ್ಳಲು ಇರುವ ವೈಜ್ಞಾನಿಕ ಅವಧಿಯಾಗಿದೆ. ಅಯ್ಯಪ್ಪ ಮಾಲಧಾರಿಗಳು ನಲವತ್ತೊಂದು ದಿನಗಳು ಕಾಮ, ಕ್ರೋಧ, ಮೋಹದಿಂದ ದೂರವಿದ್ದರೆ ಮನಸ್ಸು ಹಾಗೂ ದೇಹ ಶುದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.